ದೈವಕ್ಕೆ ಎರಡನೇ ಸಂದಿನ ನಮಸ್ಕಾರಗಳನ್ನು ಸಲ್ಲಿಸುತ್ತ
ಸಲ್ಲಿಸುತ್ತ.
ಅದಕ್ಕೆ ಮಂಜುವನ ಜ್ಞಾನಿ ಒಂದು ಮಾತು ಹೆಂಗ ಹೇಳ್ತಾನ?
ಏನ್ ಹೇಳ್ತಾರಿಪ್ಪ ಬೇತ?
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ.
ಹೌದು ಹೌದು.
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಸರ್ವರಿಗಿಲ್ಲಂತ ಸರ್ವತ್ರ.
ಹೌದು ಹೌದಲ್ರಿಪ್ಪ, ಹೌದು.
ಯಾವಾಗ ಎಲ್ಲಿಗೆ ಬಂದದ ಮಂಜುವಣ್ಣ ಅಂದ್ರ?
ಕೆನ್ನೆ ಬಂದರಿಪ್ಪ, ಲಾಸ್ಟ್ ಬೆಳಗಾವಿ ಜಿಲ್ಲಾ ಬೋರ್ಡ್ರಿಗೆ ಬಂದದ ಈಗ.
ಯಾಕಪ್ಪ ಅಂದ್ರ, ನಮ್ಮ ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಸಾಲೋಳ ಗ್ರಾಮದ ರೇವಣ ಸಿದ್ದೇಶ್ವರ ಕಲಾಗಾಯನ ಸಂಘದ ಮಾತನಾಡ್ತಕ್ಕಂತ
ಯಾಕ್ರಿಪ್ಪ? ಮಾಸ್ತರ್ ಏನ್ ಹೇಳರಿಪ್ಪ?
ಬಹಳ ಚಂದ ಮಾಸ್ತರ್ ಮಾತಾಡ್ಯಾರ ಮಂಜುವಣ್ಣ.
ಹೌದು ಹೌದಲ್ರಿಪ್ಪ, ಹೌದು.
ಒಂದು ಮಾತು ಹೇಳಿದ್ರು ಅವರು.
ಏನಂತ?
ಗದಗ ಜಿಲ್ಲೆಯ ನರಗುಂದ ತಾಲೂಕಿನ ಸಿಟಿಯ ಮೇಲೆ ಬಂದದ. ಯಾವ ಬಿಜಾಪುರ ಜಿಲ್ಲೆಯ ಬಿಜಾಪುರ ತಾಲೂಕಿನ ಶಿವಣಗಿ ಗ್ರಾಮದ ಶಿವಣ್ಣ ಮಾಸ್ತರ್ನ ಶಿಶುಮಗ ನರಗುಂದ ಮಾಂತೇಶ್ ಮಾಸ್ತರ್
ಬಂದಾರ ಅಂತ ಹೇಳ್ಯಾರಿಪ್ಪ. ಸೇವ್ ಮಾಸ್ತರ್ ಕಾಣಲಿಲ್ಲ ನಿನಗ?
ಅದೇ ಊರಿನ ನರಗುಂದ ಶಿವಣ್ಣ ಮಾಸ್ತರ, ಮುರುಗೋಡ ಯಲ್ಲಪ್ಪ ಮಾಸ್ತರ್ನ ಶಿಶುಮಗ.
ಹೌದು, ಇವ್ರು ಯಾರು ಸಿಗ್ಬೇಕು ಅವ್ರಿಗೆ ಗೊತ್ತಿಲ್ಲ.
ಹೇಳಿದ್ರು ಅವರು.
ಏನಂತ?
ಯಾಕಪ್ಪ ಅಂದ್ರೆ ಇಲ್ಲಿ ಲಿಂಗದಾಳ ಮಲ್ಲನ ಗುರುಗಳು ಹೆಂಗ ಅದಾರಪ್ಪ ಅಂದ್ರೆ ಇವತ್ತಿನ ಕೆಜಿ ನಿಶಕ ನಿನಗೆ ಹೆಂಗ ಅದಾರ ನನಗ ಗೊತ್ತಿಲ್ಲ. ಇವತ್ತು ಎರಡು ಮಕ್ಕಳು ನನ್ನೂನೇ ಅದಾವಂತಿ ಸಭಾದೊಳಗ ಕೈ ಎತ್ತಿ ಹೇಳ್ಯಾರ ಅವ್ರು.
ಯಾರೋ ಮಕ್ಕಳು ಅಂದ್ರೆ ಎರಡು ಕಣ್ಣು ನನ್ನ ಅಂತ ಹೇಳ್ಯಾರ ಅವ್ರು.
ಒಂದು ಮಗನಿಗೆ ಸುಣ್ಣ,
ಒಂದು ಜೇಲ್ ಕರ್ತಾನಿಂದ ಏನಾಯ್ತು ಬೇಡ ನೀ ಮುಗಿಸ್ಕೊಂಬ ಅಂತ ಹೇಳಿ ತಾಯಿಗಳು ಮಾಡಿ ಯಾರು ಬರಬೇಕು?
ಒಂದು ಮಗನಿಗೆ ಸುಣ್ಣ, ಒಂದು ಮಗನಿಗೆ ಬೆಣ್ಣೆ ಮಾಡೋದಿಲ್ಲ. ಇವತ್ತಿಗೆ ಒಂದು ಕಣ್ಣಾಗ ರಗತ್ ಬತ್ತಂದ್ರೆ ನನಗೆ ತ್ರಾಸ, ಒಂದು ಕಣ್ಣಾಗ ನೀರು ಬತ್ತಂದ್ರೆ ನನಗೆ ತ್ರಾಸ. ಎರಡು ಮಕ್ಕಳು ನನ್ನ ಅದಾವ ಅಂದಾರ.
ಬರ್ಬೇಕಾದ್ರೆ ಕೇಳಿ ಮಾತು ಹೇಳ್ಯಾರ ನಮಗವ್ರು.
ಏನ್ ಹೇಳ್ಯಾರ ಮಂಜುವಣ್ಣ?
ಅದೇ ಜೇಲ್ ಕರ್ತಾನಿಂದ ಏನಾಯ್ತು ಮಾಡ್ಕೊ ಅಂದ್ರೆ ಸಾಕು, ಯಾವಾಗ ಬೇರೆ
ಬೇರೆ ಅಲ್ಲ. ಶಿವಣ್ಣ ಹಂಗ ಇದನ್ನ ಮಾಡ್ತಾನ, ಹಿಂಗ ಇದನ್ನ ಮಾತಾಡ್ತಾನ. ಇವತ್ತಿನ ತಿಮ್ಮಾಪುರ ಗ್ರಾಮದೊಳಗ ಏನು ನಡೆದದ?
ಇನ್ನೊಂದ್ ಮಾತಾಡತ್ತ ಇನ್ನೊಂತದ.
ನಾವು ಏನ್ ಅಂತಿದ್ದೀವಿ ಅಂದ್ರ, ಗುರುವಿನ ನಾಮ ಸ್ತೋತ್ರವನ್ನು ಮಾಡುವಂತ ಟೈಮ್ ಒಳಗ ವಾನೂರು ಖರೇ ದೇವರ ಶಿಷ್ಯಮಗ ಅನ್ನೋದು ಹೋಗಿ ಮಾಳಿಂಗರಾಯನ ಶಿಷ್ಯ ಅಂದಿದ್ವಿ.
ಏನಂತ?
ಅಲ್ಲಿ ಹೋಗ್ಯದ ನಮ್ಮ ಮಾತಿಲ್ಲ.
ಮಾತಾಡೋದು ದೋಸ್ತ ಅಲ್ಲ, ಮೊದಲೇ ಹೇಳ್ಕೊಂಡೆ ನಾವು.
ಹೋಗ್ಯದ. ಯಾಕಪ್ಪ ಅಂದ್ರೆ ಎಲುವಿಲ್ಲದ ನಾಲಿಗೆ ತೊದಲು ಸಹಜದ, ನಡೆಯುವಂತ ಮನುಷ್ಯ ಎಡುವುದು ಸಹಜದ.
ಖರೆ ನೀ ಕೇಳ್ತ ಮೇಲೆ ಕುತ್ಕೊಂಡು ಯಾರು ನನಗೊಂದರ ತಪ್ಪು ಅನಿಸ್ತದ ಅಂತ.
ಈಗ ಒಂದು ಮಾತು ಮಾತಾಡ್ತಕ್ಕಂತ ಮಾತಿನೊಳಗ ನಮ್ಮ ಮಾರತ್ ಮಾಸ್ತರ್ ಮಾತಾಡಿದೆ.
ಏನಂತ?
ಏನಪ್ಪಾ ಅಂದ್ರೆ ಹಾಲ ಮತಕ್ಕೆ ಮೂಲ ಗುರು ಜಗತ್ತಿಗೆ ಜಗದ್ಗುರು ರೇವಣ ಸಿದ್ಧ.
ಹೌದು, ಹೇಳ್ಯಾರಪ್ಪ.
ನೀವೆಲ್ಲರೂ ಕೇಳಿರಿ.
ನಾನು ಕೇಳಲ್ರಿಪ್ಪ.
ಹಾಲು ಮತಕ್ಕೆ ಮೂಲ ಗುರು ಜಗದ್ಗುರು ಅಂತ ರಗಡ ಸಾಕಷ್ಟು ಪುರಾಣ ಬರ್ದಾರ, ರಗಡ ಹೇಳ್ಕೊತನು ಬಂದಾರ. ಹಾಲು ಮತಕ್ಕೆ ಮೂಲ ಗುರು ಕಾರಣೀಕರ್ತರು ಯಾರು? ಶಿವ ಪಾರ್ವತಿ.
ಹೌದು.
ಇದಕ್ಕಿಂತ ಹಿಂದೆ ಹಾಲು ಮತ ಅದ, ಅದಕ್ಕಾದ್ರೂ ಅವ್ರು ಇಲ್ಲ.
ಹೌದು ಹೌದು.
ಯಾಕಂದ್ರೆ ಈಗ ಪುರಾಣಗಳು ಸಾಕಷ್ಟು ಬರ್ದಾರ.
ಹೌದಲ್ರಿಪ್ಪ, ಹೌದು.
ಇಲ್ಲಿ ಹಾಲು ಮತ ಹುಟ್ಟಬೇಕಾದ್ರೆ ಮೊದಲು ಶಿವ ಪಾರ್ವತಿಯರ ಕರ್ತರದ.
ಹೌದಲ್ರಿಪ್ಪ, ಹೌದು.
ಹೆಂಗ ಬರ್ತದ?
ಹಾ, ಇನ್ನೊಂದ್ ಮಾತು ಹೇಳಿದವರು.
ಏನ್ ಹೇಳಿ ಮಂಜುನ?
ಆ ಹುಟ್ಟಿದ ಊರಿಗೆ ಆದ್ರೆ ಕತ್ತಿ ಹೊಡಿತಾರ ಚಾಲ ಹಾಡಿದ ಮಾತೈತಿ.
ನಮ್ಮ ಹುಡುಗ ಇನ್ನು ಸಣ್ಣವ ಅಲ್ಪ ಬುದ್ಧಿಯವ ಹಾಡ್ಯಾರ.
ಒಂದ್ ಮಾತದ ಇಲ್ಲ.
ಹಾ, ಹೇಳ ಮಂಜು.
ಅವರಲ್ಲಿ ಏನಂತಾರ ಏನಾರ ಕೇಳಿದ್ರ, ಆ ಯೂಟ್ಯೂಬ್ ಪುಂಡ್ಲಿಕನ ಮರಗು ಸಾಮಾನ ಮೇಮ್ರಿ ಮಾಡಿಬಿಟ್ಟಾರ, ಯೂಟ್ಯೂಬ್ನಾಗೆಲ್ಲ ಹರಿದಾಡದ ಹಳೇದು ಮಾಡಿ ಹೋಗ್ಯಾವು. ಅವ್ನು ಯಾಕೆ ಹಾಡ್ತಿ ಪುಣ್ಯಾತ್ಮ, ನಿಮ್ಮ ಶಿವನ ಮಾಸ್ತರ್ ಬರೆದು ಕೊಡ್ಲಿಲ್ಲ ಅಂತ ಕೇಳ್ತಾರೆ ಇವ್ರು ನಮಗ.
ಹೇಳ್ತಾರೆ ಈಗ.
ಯಾಕೆ ಇದೇ ಮಾತು ನಾವು ಯಾಕೆ ಹಾಡ್ಬೇಕಾಗೈತಿಲ್ಲ ಅಂತ ಕೇಳಿದ್ರ, ಇದೇ ಜನವರಿ ತಿಂಗಳಗ ಒಂದು ವರ್ಷ ಆಯ್ತು ನಮ್ಮ ಮ್ಯಾಲ ರೆಡಿಯಾಗಿ.
ಯಾಕೆ ಹಾಡ್ಬೇಕಾಗ್ಯದ? ಆಗ್ಯದ.
ಬೇಕಾದ್ರೆ ಬೇಕಾದ್ರೆ ಕೇಳ್ಕೊಂಬ ಸ್ವತಃ ನಮ್ಮ ಊರಿಗೆ ಬಂದು ಕೇಳ್ಕೊಂಡ ಒಂದೇ ವರ್ಷ ಆಯ್ತು ಜನವರಿ ತಿಂಗಳ ಮ್ಯಾಲ ರೆಡಿಯಾಗಿ. ಖರೆ ನಾ ಯೂಟ್ಯೂಬ್ನಾಗ ಹಾಡೋದು. ನೀನ ಮಾತು ಮಾತಾಡಿದ್ಮೇಲೆ ನೀವು ಎಷ್ಟೋ ದೊಡ್ಡಾರಗಿರಿ ಖರೆ, ನೀವು ತಿರುಗಾಡಿ ಬಂದ ಜಾಗ ಬೇರೆ ನಮ್ಗೆ ನೋಡಕ್ ಸರಲ್ಲ ಅಂತ ಜಾಗ ಅಡ್ಡಾಡಿ ಬಂದಿರಿ. ಖರೆ ನೀವು ಹುಟ್ಟಿದ ಊರಿಗೆ ಕತ್ತಿ ಬಳಿಕ ಇದಾಗಿ ಚಾಲ ಹಾಡಿದ್ರು ಅವರು.
ಹಂಗೇನ ಬೇಡ ಮಾರುತಿ ಮಾಸ್ತರ್, ನಿಂದ ಹಾಡೋದಿತ್ತಂದ್ರ ಹಚ್ಚ ಮಾಂಗ್ರವ್ರ ಮರದ ಹಚ್ಚ, ಬೀರ್ರವ್ರ ಮರದ ಹಚ್ಚ, ಇಲ್ಲ ಹಾಡೋಣ.
ಹಂಗ ನೀವು ನಮ್ಮ ಮಲ್ಲನ ಗುರುಗಳು ನಿಮಗ್ ಬರ್ದು ಕೊಡ್ಬೇಕಾಗಿತ್ತಂದ್ರ ಅದೇ ಬಾರಿ ಬೆಳಗುಂದಿ ಟ್ರ್ಯಾಕ್ ತಕ್ಕೊಂಡು ಬರ್ದಾರೋ ಏನು ಸ್ವತಃ ಹುಟ್ಟಿಸಿ ಬರ್ದಾರೋ?
ಹೇಳ್ತಾರೆ ಮಾರುತಿ ಮಾಸ್ತರ್, ಶಾಣ್ಯಾರದಾರ ಅವ್ರು.
ಅವ್ರಿಗೆ ಮಾಲಕಂದ್ರೆ ಕೇಳೋದು ಈ ಮಾತ. ಮಲ್ಲನ ಮಾಸ್ತರ್ ಟ್ರ್ಯಾಕ್ ಹುಟ್ಟಿಸಿ ಬರ್ದಾರೋ ಏನ್ ಬಾವ ಬೆಳಗುಂದಿ ತಕ್ಕೊಂಡು ಬರ್ದಾರೋ?
ಮೊದಲ ಮ್ಯಾಲ ಯಾರು ನೋಡಿ ಗೊತ್ತಾಯ್ತು ನೋಡಿ ಇನ್ನೊಂದ್ಸಲ.
ಯಾಕಪ್ಪ ಅಂತಂದ್ರ ನರಗುಂದವ್ರು ಹೆಂಗಾರ ಗೊತ್ತದ?
ಮೊದಲೇಕ ಯಾರು ತರುವುದಿಲ್ಲ.
ಕೆನಕಿನ ಬಂದ್ರೆ ತಿನ್ಕು ಮಗ ಬಿಡಂಗಿಲ್ಲ ಅವರು. ನೋಡಕ್ ಚೇಟ್ ನೋಡ ಇದೇ ನಾವು ಹುಡುಗ ಸೂರ ಆಡಲ್ಲ, ಹುಲಿ ಗಡ್ಡಿ ಆಟ ಆಡೋಣ ಹೊಡಿ ನೋಡೋಣ ಬೇಕಾದ್ರೆ ನಂಗೇನೋ ಸೂರ ಇದ್ರ ಮುಂದಿನ ಸಂದಿಗೆ ಬಂದ ಸುಮ್ಮ ಮಾತಾಡಂಗಿಲ್ಲ ನಾವು. ಮಲ್ಲನ ಮಾಸ್ತರ್ ಹೇಳ್ಯಾರ ಅಷ್ಟೇ, ಅದೇ ರೂಟಿಗೆ ಹೋಗ್ತೀವಿ ನಾವು. ಹೊಡಿ ಮಾಸ್ತರ್ ಏನೈತಿಲ್ಲ.
ಅದಕ್ಕ ಮಂಜುವಣ್ಣ, ಯಾವ ನಮ್ಮ ಕಮಿಟಿಯ ಗುರುಗಳು ಸಾಹಿತ್ಯದ ಸರದಾರ ನಮ್ಮ ಮಲ್ಲನ ಗುರುಗಳು ಎರಡು ವಿಷಯಗಳನ್ನು ಎತ್ತಿದ್ರು.
ಏನಾಯ್ತ್ರಿಪ್ಪ? ಏನ್ರಿಪ್ಪ ವಿಷಯ?
ಏನ್ ಎತ್ತಿದ್ರಪ್ಪ ಅಂದ್ರೆ ನಾಮ ಅನ್ನೋದು ಶ್ರೇಷ್ಠ
ನೇಮ ಅನ್ನೋದು ಶ್ರೇಷ್ಠ
ಅನ್ನುವಂತ ಎರಡು ಸಂವಾದ ವಿಷಯ ಇಟ್ಟಿದ್ರು.
ಹೌದು.
ಅದಕ್ಕೆ ಏನಂದ್ರೆ ಶಿವಣ್ಣ ಮೈ ಕೈಯಾಗ ಹಿಡ್ಕೊಂಡು ನೀ ಹಿಡ್ಕೊಂಡು ದಾಟಿ ಹೋಗಿ ಬಿಡಪ್ಪ, ಇವ್ ಚಾಲು ಮಾಡ್ತಾರೆ ಅವ್ರು ಅಂತ ಹೇಳಿದ್ರ.
ನಮ್ಮ ಗುರುಗಳು ಹೇಳಿರಿಪ್ಪ. ಹೌದು.
ಅದಕ್ಕೆ ನಾವೇನಂದಿವಿ, ನಾಮ ಅನ್ನೋದು ನಮಗೆ ಇರ್ಲಿ ಗುರುಗಳು ಅಂತಂದೀವಿ.
ಹೌದು.
ಅಲ್ಲಿ ಕರಿಯಪ್ಪ ಕೂತ ರಗಡೆ ಹೇಳ್ತಾನೆ ಮಾರುತಿ ಮಾಸ್ತರ್ಗೆ.
ಇವ ಜಡಬಡಕ ಹೆಂಗಂತ ಅಂದ್ರೆ ಬೇಡ ಬೇಡಕ್ಕ ಬೇಡ ಹಾಡುದು ಹಾಡಿ ಮತ್ತೆ ಯಾವಾಗ ನೀವು ಸುಮ್ ಮಾಸ್ತರ್ ಅಂದ್ರಿ ನಾವೆಲ್ಲ ಮಾಡೋದು.
ಹೆಂಗದ? ದೊಡ್ಡ ಗುರುಗಳದಿರಿ, ಮಾರತ್ ಗುರುಗಳು ಒಂದು ಪದವಿ ಒಳಗೆ ಕೊಟ್ಟೇವೆ, ಆ ಪದವಿ ಒಳಗಿರ್ರಿ, ಅದನ್ನ ಮೆಟ್ಲ ತಳಗಿಳಿಬೇಡ್ರಿ.
ಸುಮ್ಮನೆ ನಿಮ್ಮ ಸರ್ಕಾರಿ ಬ್ರಹ್ಮಣಿ ಬೇಕಾ ತಕ್ಕಿ ಮೇಲೆ ನಾವ್ ಏನು ಅನ್ನಂಗಿಲ್ಲ ನಿಮ್ಗೆ. ನಮ್ಮ ಹಾಡೋರ್ ಕಡೆ ಬರಾಕ್ ಹೋಗ್ಬೇಡ್ರಿ.
ಇರ್ಲಿ, ಯಾಕಪ್ಪ ಅಂದ್ರೆ ನಮ್ಮ ಬೀರು ಅನ್ನೋ ದೊಡ್ಡವದಾನ, ನಮ್ಮ ಮಾತೇಶ್ ಸಣ್ಣವದಾನ.
ಏ, ನಾವ್ ಬೀರೋನಾಗ ಏನ ಅನ್ನಪ್ಪಿಲ್ಲ, ನಾವ್ ಹೇಳಂಗಿಲ್ಲ ಅವ್ರ ಕಡೆ. ಏನಿದ್ರು ಮಾರಾಟದಾಗ ನಮಗೈತಿ ಇವತ್ತ.
ಐತಿ.
ಹಾ.
ಆ ಗುರುಗಳು ಏನು ನಾಮ ನೇಮ ಇಟ್ಟಿದ್ರೆ
ಇನ್ನೊಂದು ಮಾತ, ಅರ್ಧ ತಾಸ ಆತ ನೀವು ತೇಜ್ ಬಿಟ್ಟು ಇಳಿದು ಹೋಗಿ ಒಟ್ಟ ಹೊಸ ಟ್ರ್ಯಾಕ ಬರ್ಬೇಕು. ನಿಮ್ಮ ಸಾಲ ಅವ್ರ ಹೊಸ ಟ್ರ್ಯಾಕ ಬರ್ಬೇಕು, ಹೊಸ ದಾಟಿನ ಬರ್ಬೇಕು, ಹೊಸ ಚಾಲ ಬರ್ಬೇಕು. ಯಾರ ಕಡೆ ಬರ್ಸ್ಕೊಂಡ್ ಬರ್ರಿ ನೀವು.
ಇರ್ಲಿ, ಇರ್ಲಿ.
ನಾ ಮಾತ್ರ ಯೂಟ್ಯೂಬ್ ಹಾಡವ, ಕ್ಯಾಸಿದ್ದಾನೆ ಹಾಡವ, ನಾನು ರೊಕ್ಕ ಕೊಡೋದು ಬೇಡ ನನಗ. ಈ ಸ್ವತಃ ಯೂಟ್ಯೂಬ್ ಹಾಡ್ತೇವ ನೀವು ಒಟ್ಟ ಹೊಸ.